ನಮಸ್ಕಾರ. ನಮ್ಮ KARLA ವಾಹಿನಿಯ ವಿಶೇಷವಾದಂತಹ ಕಾರ್ಯಕ್ರಮವನ್ನು ನಮ್ಮ ವಾಹಿನಿಯ ವೀಕ್ಷಕರಿಗೆ ನೀಡ್ತಾ ಇದ್ದೇವೆ. ಮುಖ್ಯವಾಗಿ ಉಡುಪಿಯ ಪರ್ಯಾಯ, ಈ ಪರ್ಯಾಯದ ಹಿನ್ನೆಲೆಯಲ್ಲಿ ವಿಶಿಷ್ಟವಾದಂತಹ ಕಾರ್ಯಕ್ರಮವನ್ನು ನಿಮಗೆ ಪರಿಚಯಿಸಬೇಕು ಎನ್ನುವುದು ಇದರ ಆಳ ಆಗ್ರಹ. ಇಂತಹ ಹಿನ್ನೆಲೆಯಲ್ಲಿ ಉಡುಪಿಯಲ್ಲಿ ಇದ್ದೇವೆ, ಉಡುಪಿಯ ಶಿರೂರು ಮಠದಲ್ಲಿ ಇದ್ದೇವೆ. ಉಡುಪಿಯಲ್ಲಿ ಕೃಷ್ಣನ ಪೂಜೆಗೆ 8 ಮಠಗಳು ಇವೆ. ಈ 8 ಮಠಗಳಲ್ಲಿ ಪ್ರತಿ 2 ವರ್ಷಕ್ಕೊಮ್ಮೆ ಪರ್ಯಾಯ ಎನ್ನುವಂತಹ ಕೃಷ್ಣ ಪೂಜಾ ಅಧಿಕಾರ ಸಿಗ್ತದೆ. ಈ ಅಧಿಕಾರವನ್ನೇ ಪರ್ಯಾಯ ಎನ್ನುವಂತಹ ಸಂಭ್ರಮದ ರೀತಿಯಲ್ಲಿ ಆಚರಿಸ್ತಾ ಸಾಕ್ತಾರೆ. ಇಂತಹ ಸಂದರ್ಭದಲ್ಲಿ ಇವತ್ತಿನಿಂದ ಜನವರಿ 18, 2026ರಿಂದ 28ರ ತನಕ 2 ವರ್ಷಗಳ ಕಾಲ ಶಿರೂರು ಮಠ ಕೃಷ್ಣ ಪೂಜಾ ದೀಕ್ಷೆಯನ್ನ ಶಿರೂರು ಮಠದ ಯತಿವರ ಶ್ರೀ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರು ಅದನ್ನು ಪಡೆದುಕೊಂಡಿದ್ದಾರೆ. ಇಂತಹ ಶುಭ ಸಂದರ್ಭದಲ್ಲಿ ಬಹಳಷ್ಟು ವಿಶಿಷ್ಟವಾದಂತಹ ಒಂದು ಅಂಶ ಏನು ಅಂತ ಹೇಳಿದರೆ, 8 ಮಠಗಳು ಕೃಷ್ಣನ ಪೂಜೆಗಾಗಿ ಇವೆ. ಈ 8 ಮಠಗಳಿಗೆ 14 ವರ್ಷ ಬಿಟ್ಟು ಮತ್ತೆ ಪರ್ಯಾಯ ಬರುವಂಥದ್ದು. ಆದ್ದರಿಂದ ಒಬ್ಬ ಯತಿವರ ಸಾಮಾನ್ಯವಾಗಿ 4ರಿಂದ 5 ಪರ್ಯಾಯಗಳನ್ನು ಮಾಡಿದಂತಹ ಇತಿಹಾಸ ಉಡುಪಿಯಲ್ಲಿದೆ. ವಾಮನತೀರ್ಥ ಸಂಸ್ಥಾನ ಎನ್ನುವಂತಹ ಶಿರೂರು ಮಠ ಇವತ್ತು ಈ ಪರ್ಯಾಯದ ಪೂಜಾಧಿಕಾರವನ್ನು ಪಡೆದುಕೊಂಡಿದೆ.